ನಮಸ್ಕಾರ ರೈತ ಬಾಂಧವರೇ, ನಾನು ಮಲ್ಲಿಕಾರ್ಜುನ್ ಚನ್ನಪ್ಪ ಕಲ್ಲ ಜೀವರ್ಗಿಂದ ಮಾತಾಡ್ತಿದ್ದೀನಿ. ನಾವಿವತ್ತು ಸೊನ್ನ ಗ್ರಾಮದ ಮುದೋಳವ್ರ ಮನೆತನದ ಹೊಲದಲ್ಲಿದ್ದೀವಿ. ಇವರು ಕಬ್ಬಿಗೆ ನಮ್ಮ ಗ್ರೀನ್ ಪ್ಲಾನೆಟ್ ಕಂಪನಿದು ಪ್ರಾಡಕ್ಟ್ಗಳನ್ನು ಬಳಸಿದ್ದಾರೆ. ಸ್ವಲ್ಪ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ನಮ್ಮ ಗ್ರೀನ್ ಪ್ಲಾನೆಟ್ ಕಂಪನಿದು ಯಾವ್ಯಾವ ಉತ್ಪನ್ನಗಳನ್ನು ನೀವು ಬಳಸಿದ್ದೀರಿ?
ಹಾಂ ರೀ, ನಾವು ಭೂಮಿ ಪವರ್ ಬೆಳೆಸಿದ್ದೀನಿ ರೀ.
ಭೂಮಿ ಪವರ್ ಭೂಮಿ ಪವರ್ ಒಂದೇ ಬಳಸಿರಿ.
ಹಾಂ, ಒಂದೇ ಬೆಳೆಸಿದ್ದೀನಿ.
ಟೋಟಲ್ ಎಷ್ಟು ಎಕರೆ ಕಬ್ಬು ಸರ್ ಇದು?
ಇದು ಆರು ಎಕರೆ ಕಬ್ಬು ರೀ.
ಆರು ಎಕರೆ ಕಬ್ಬು. ಹಾಂ, ಅದ್ರೊಳಗೆ ನಮ್ಮದು ಎಷ್ಟು ಮಾಡಿರಿ?
ಆರು ಎಕರೆ
ಗ್ರೀನ್ ಪ್ಲಾನೆಟ್ದು ಎಷ್ಟು ಮಾಡಿದ್ದೀರಿ?
ನಿಮ್ಮ ಗ್ರೀನ್ ಪ್ಲಾಂಟ್ದು ಎರಡು ಎಕರೆ ಮಾಡೀವಿ.
ಎರಡು ಎಕರೆ ಕಬ್ಬನ್ನು ಪ್ರಯೋಗ ಮಾಡೋಕೆ ಮಾಡಿದ್ದೀರಿ ನೀವು.
ಎರಡು ಎಕರೆ. ಹಾಂ,
ನೀವು ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅದ ಸರ್ ನಿಮ್ಮದು?
ವ್ಯತ್ಯಾಸ ಅಲ್ಲಕ್ಕೇನು ರೀ, ಭಾಳ ಡಿಫ್ರೆನ್ಸ್ ಅದ. ಯಾಕಂದ್ರೆ ವೇಟ್ ವೇಟ್ನೂ ಕಮ್ಮಿ ಬರ್ತದೆ ಅದು.
ಹಾಂ,
ಗ್ರೀನ್ ಪ್ಲಾಂಟ್ದು ವೇಟ್ ಹೆಚ್ಚಿಗೆ ಬಂದದ.
ವೇಟ್ ಹೆಚ್ಚು ಎಷ್ಟೆಷ್ಟು ಬಂದದ ರೀ?
ಎಷ್ಟು ಅಂದ್ರೆ ರೀ, ಒಂಬತ್ತು ಕುಂಟ್ ಒಂಬತ್ತು ಟನ್ನ ಹಂಗೆ ಹೆಚ್ಚಿಗೆ ಬಂದದ ಇದು. ಹದಿನಾಲ್ಕು ಹೆಚ್ಚಿಗೆ ಬಂದದ ರೀ.
ಗ್ರೀನ್ ಪ್ಲಾಂಟ್ ಮಾಡಿದ್ದು ಒಂಬತ್ತು ಟನ್ ಹೆಚ್ಚಿಗೆ ಬಂದಂತೆ.
ಹ್ಯಾಂಗೆ ಹ್ಯಾಂಗಂದ್ರೆ ಅದು ಉದಾಹರಣೆ ಹೇಳ್ತೀವಿ ನಾವು.
ಹಾಂ,
ಅಲ್ಲಿ ಫಸ್ಟ್ ಕೆಮಿಕಲ್ ನಾವು ಡಿ ಅಲ್ಲಿ ಫಸ್ಟ್ ಕಟಿಂಗ್ ಮಾಡಿದೇವೆ ರೀ.
ಕೆಮಿಕಲ್ ಕೆಟ್ಟಿಂಗ್ ಆದಲ್ಲಿ. ಹಾಂ ಹಾಂ
ಅಲ್ಲಿ ಹದಿನಾಲ್ಕು ನಾವು ಕಟ್ ಮಾಡೀವಿ, ಹದಿನಾಲ್ಕು ಬೋಧಗಳು, ಹದಿನಾಲ್ಕು ಸಾಲುಗಳು ಕಟ್ ಮಾಡೀವಿ ನಾವು.
ಹಾಂ, ಹದಿನಾಲ್ಕು ಸಾಲುಗಳು. ಹಾಂ, ಓಕೆ.
ಹದಿನಾಲ್ಕು ಸಾಲು ಕಟ್ ಮಾಡಿದ್ರೆ ಅದನ್ನು ಲೋಡ್ ಮಾಡಿದ್ದೇವೆ ನಾವು.
ಹಾಂ,
ಅದು ಹತ್ತೊಂಬತ್ತು ಟನ್ದ ಎರಡು ನೂರ ಎಪ್ಪತ್ತೇಳು ಕೆ ಜಿ ಬಂದದು,
ಹತ್ತೊಂಬತ್ತು ಟನ್ ಎರಡುನೂರ ಎಪ್ಪತ್ತು ಕೆ ಜಿ ಬಂದ.
ಕೆ ಜಿ ಬಂದದು.
ಹಾಂ,
ಇಲ್ಲಿದನ್ನು ಹದಿನಾಲ್ಕು ಬೋಧಗಳು ಕಟ್ ಮಾಡೀವಿ ನಾವು.
ಇದು ಬೋಧುಗಳು.
ಹಾಂ, ಇವೇ ಬೋಧಗಳು ಹದಿನಾಲ್ಕು ಬೋಧ ರೀ.
ಹಾಂ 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 ಹಾಂ
ಒಂದು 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 ಬೋದಿಂದ ಲೆಕ್ಕ ಹಿಡಿದು ನಾವು ಅಲ್ಲಿನ ಹದಿನಾಲ್ಕು ಬೋದಿಂದು ತುಂಬಿವಿ, ಇಲ್ಲಿನ ಹದಿನಾಲ್ಕು ಬೋಧ, ಅಲ್ಲಿನೂ ಅರ್ಧನೇ ತುಂಬದ್ರಿ, ಇಲ್ಲಿನೂ ಅರ್ಧನೇ ತುಂಬಿವಿ.
ಹಾಂ ಹಾಂ ಹ್ಞೂ ಹಾಂ ರೀ, ಹೌದು ಹೌದು.
ಬೋಧಗಳು ಉದ್ದವು ಇಲ್ಲಿ, ಅಲ್ಲಿ ಅಲ್ಲಿ ಅದೇ ಸೈಜೇ ತುಂಬಿವಿ ನಾವು.
ಓಕೆ ಓಕೆ.
ತುಂಬುದ್ರಿ ಇಲ್ಲಿದು ಒಂದು ಗಾಡಿ ಇಪ್ಪತ್ತೇಳು ಟನ್ದ ಐದುನೂರ ಐದುನೂರ ಚಿಲ್ಲರ್ ಬಂದದ್ರಿ.
ಹಾಂ ಹಾಂ, ಅದು ಕಾಟ ಮಾಡಿದ್ದು ಅದನ್ರಿ.
ಆದ ಆದ್ರೆ ಆದ್ರೆ
ಯಾಕಂದ್ರೆ ಇಷ್ಟೊಂದು ವ್ಯತ್ಯಾಸ ನಂಬಲಕ್ಕ ಸಾಧ್ಯ ಆಗಂಗಿಲ್ಲ ರೀ.
ಇಲ್ಲಿ ಇಲ್ಲಿ ನನಗೂ ಸಾಧ್ಯ ಇದ್ದಿಲ್ಲ.
ಹಾಂ,
ಕಾಟನೇ ಆ ನಮೂನಿ ಬಂದ್ರಿ ಇಲ್ಲಿ. ಇದು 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 ಕಾಟ ಇಲ್ಲಿ ಇದು ಹತ್ತೊಂಬತ್ತು ಟನ್ದ ಎರಡು ನೂರ ಎಪ್ಪತ್ತು ರೀ.
ಹೌದ್ರಾ?
ಇದು
ಹತ್ತೊಂಬತ್ತು, ಹಾಂ, ಹತ್ತೊಂಬತ್ತು ಎರಡು ಎಪ್ಪತ್ತು. ಇದು ಯಾವ್ದು ಇದು?
ಎಪ್ಪತ್ತು ರೀ. ಇದು ಅಲ್ಲಿ ಇದ್ರದ್ದು ರೀ, ರಾಸಾಯನಿಕದ ರೀ.
ರಾಸಾಯನಿಕ ಮೇಲೆ, ಬರೀ ರಾಸಾಯನಿಕ ಮೇಲೆ ಮಾಡಿದ್ದು.
ಹಾಂ ಹಾಂ, ಅದೇ ರೀ ಆರ್ಗ್ಯಾನಿಕ್ ಮಾಡಿದ್ರಿ.
ಓಕೆ. ಇನ್ನು ಆರ್ಗ್ಯಾನಿಕ್ ಮೇಲೆ ಮಾಡಿದ್ದು ರೀ? ಹಾಂ,
ಆರ್ಗ್ಯಾನಿಕ್ ಮಾಡಿದ್ದು ಹೇಳ್ತೀನಿ ನೋಡ್ರಿ ನಿಮ್ಗೆ. ಇಲ್ಲ, ನಾನು ಆರ್ಗ್ಯಾನಿಕ್ ಮಾಡಿದ್ರಿ
ಹ್ಞೂ,
ಇಪ್ಪತ್ತೇಳು ಟನ್ದ ಐದುನೂರ ಹತ್ತು
ಇಪ್ಪತ್ತೇಳು ಐದುನೂರ ಹತ್ತು.
ಹತ್ತು ರೀ.
ಅದು ಒಂದೇ ಲಾರಿ ಐತ್ರಿ? ಅದೇ ಲಾರಿ, ಅದು ಅದೇ ಅದೇ ಸೈಜಿನ ಲಾರಿನೇ.
ಹಾಂ, ಒಂದೇ ಲಾರಿ ರೀ. ನಮ್ಮಲ್ಲಿ ಹೋಗೋದೇ ಒಂದೇ ಲಾರಿ, ಒಂದೇ ಸೈಜಿನ ಲಾರಿ.
ಅದೇ ಲಾರಿ ಇಷ್ಟೊಂದು ಫರಕ್ ಬಂತು ರೀ.
ಹಾಂ, ಇಷ್ಟು ಫರಕ್ ಬಂದದ.
ಯಾಕಂದ್ರೆ ಇದನ್ನು ನಾವು ಹೇಳಿದ್ರೆ ರೈತರು ನಂಬಂಗಿಲ್ಲ ರೀ, ಅನುಮಾನ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅವ್ರು
ನಂಬೇಬೇಕು ಸರ್, ಇದು
ಹಾಂ,
ನಂಬಲಿ.
ನೂರಕ್ಕೆ ನೂರು ಗ್ಯಾರಂಟಿ.
ತಾವು ಸರ್, ತಮ್ಮ ಹೆಸರು? ತಮ್ಮ.